Hi hello my dear friends, welcome to my channel. Dear friends, ಇವತ್ತು ನಮ್ಮ ವಿಡಿಯೋದಲ್ಲಿ ತುಂಬ ಆಚೆ ಕಾಸ್ಟ್ಲಿ ಆಗಿರುವಂತಹ ಪ್ರೋಟೀನ್ ಪೌಡರನ್ನು ಸಿಂಪಲ್ಲಾಗಿ ನಾವು ಮನೆಯಲ್ಲಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇದಕ್ಕೆ ಏನೇನು ಬೇಕಾಗಿದೆ ಅಂತ ನೀವು ಆಲ್ರೆಡಿ ನೋಡ್ತಾ ಇದ್ದೀರಾ. ಗೋಡಂಬಿ, ಫ್ಲಾಕ್ಸ್ ಸೀಡ್ಸ್, ಅಗಸೆ ಬೀಜ, ಖರ್ಜೂರ, ಪಂಪ್ಕಿನ್ ಸೀಡ್ಸ್, ಮತ್ತು ಪಿಸ್ತಾ, ಮಖ್ನ ಮತ್ತು ಕಡಲೆ, ಇಷ್ಟನ್ನು ಎಲ್ಲನೂ ಒಂದೊಂದು ಕಪ್ಪಷ್ಟು ಈಕ್ವಲ್ ಆಗಿ ತಗೊಂಡಿದ್ದೀನಿ. ಬನ್ನಿ, ಇದನ್ನು ಯಾವ ರೀತಿ ನಾವು ಮನೆಯಲ್ಲೇ ಮಾಡ್ಕೊಳ್ಳೋದಂತ ನೋಡೋಣ. ನೋಡಿ, ಇವಾಗ ಇದನ್ನೆಲ್ಲ ಸ್ವಲ್ಪ ಒಂದು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕಾಗುತ್ತೆ. ಫಸ್ಟ್ ಗೋಡಂಬಿನ ತೊಗೊಂಡಿದ್ದೀನಿ. ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಇದೆಲ್ಲ ಒಂದು ಡ್ರೈ ಪೌಡರ್ ಥರ ನಾವು ಮಾಡಿಟ್ಕೊಂಡ್ರೆ ತುಂಬ ಪ್ರೋಟೀನ್ಸ್ ಇರುವಂಥ ಒಂದು ಪೌಡರ್ ಇದು. ನಿಮಗೆ ಆಚೆ ಇದು ತಗೋಬೇಕಾದ್ರೆ ತುಂಬ ಕಾಸ್ಟ್ಲಿ ಆಗುತ್ತೆ, ತುಂಬ ಅಮೌಂಟನ್ನು ನಾವು ಇದಕ್ಕೆ ಖರ್ಚು ಮಾಡಬೇಕಾಗುತ್ತೆ. ಅದ್ರ ಬದಲು ಒಂದು ಸತಿ ನಾವು ಇದನ್ನು ಮನೆಯಲ್ಲಿ ಮಾಡ್ಕೊಂಡ್ರೆ ಮಕ್ಕಳು, ದೊಡ್ಡವರು ಎಲ್ಲರೂ ಇದನ್ನು ಕುಡಿಬಹುದು. ನೋಡಿ, ಇದನ್ನು ಈ ರೀತಿ ಒಂದು ಗೋಲ್ಡನ್ ಕಲರ್ವರೆಗೂ ಫ್ರೈ ಮಾಡ್ಕೊಂಡ್ವಿ. ನಂತರ ಅದೇ ರೀತಿ ಪಿಸ್ತಾನ ತೊಗೊಂಡಿದ್ದೀವಿ. ಪಿಸ್ತಾನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಅದನ್ನು ತಗೊಳ್ಳಿ. ನಿಮಗೆ ಇಷ್ಟ ಇಲ್ದರ ಇದರಲ್ಲಿ ಯಾವುದಾದ್ರೂ ಇಷ್ಟ ಇಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡ್ಕೊಳ್ಳಿ. ಇನ್ನು ಸನ್ಫ್ಲವರ್ ಬೀಜ ಇದ್ರೂ ಇದಕ್ಕೆ ನೀವು ಆ್ಯಡ್ ಮಾಡಿ, ಅದನ್ನು ತುಂಬ ಒಳ್ಳೆಯದು ಸ್ಕಿನ್ಗೆಲ್ಲ. ಇವಾಗ ಅದೇ ಕ್ವಾಂಟಿಟಿಯಲ್ಲಿ ಈಕ್ವಲ್ ಆಗಿ ನಾನು ಪಂಪ್ಕಿನ್ ಸೀಡ್ಸ್ ತೊಗೊಂಡಿದ್ದೀನಿ. ಇದೆಲ್ಲ ಮೂಳೆಗೆ ತುಂಬ ಸ್ಟ್ರೆಂತ್ ಕೊಡುವಂತಹ ಡ್ರೈ ಫ್ರೂಟ್ಸು. ಇದು ನೋಡಿ, ಖರ್ಜೂರ, ಡ್ರೈ ಖರ್ಜೂರ ಬರುತ್ತಲ್ಲ, ಅದನ್ನೇ ತಗೊಳ್ಳಿ. ಆದಷ್ಟು ಸ್ವಲ್ಪ ಚೆನ್ನಾಗಿ ಪುಡಿ ಮಾಡೋಕ್ಕೆಲ್ಲ ನಮಗೆ ಈಸಿ ಇರುತ್ತೆ. ಅದರಿಂದ ಸ್ವಲ್ಪ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಸ್ಟವ್ ಮಾತ್ರ ಹೈ ಫ್ಲೇಮಲ್ಲಿ, ಒಂದು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡೋದ್ರಿಂದ ನಮಗೆ ಚೆನ್ನಾಗಿ ಫ್ರೈ ಆಗುತ್ತೆ. ಅದೇ ಕಪ್ಪಲ್ಲಿ ಒಂದು ನೋಡಿ, ಇದು ಅಗಸೆ ಬೀಜ ಅಂತಾರೆ, ಫ್ಲಾಕ್ಸ್ ಸೀಡ್ಸು, ಫ್ಲಕ್ಸ್ ಸೀಡ್ಸ್ ಅಂತಾರೆ. ತುಂಬ ಮೂಳೆಗಳಿಗೆಲ್ಲ ತುಂಬ ಸ್ಟ್ರೆಂತ್ ಕೊಡುತ್ತೆ. ಅದೇ ರೀತಿ ಮಖ್ನ ಮತ್ತು ಕಡಲೆ, ಇದು ತಿನ್ನೋದು ನಿಮಗೆ ಮಾಮೂಲಿ ಅಂಗಡಿಯಲ್ಲೆಲ್ಲ ಸಿಗುತ್ತೆ. ಮೊದಲು ಉಪ್ಪಿಂದು ನೆನೆಸಿರ್ತಾರಲ್ಲ, ಆ ರೀತಿ ಕಡಲೆ ಇದು ತುಂಬ ಒಳ್ಳೆಯದು ಮೂಳೆಗೆ. ಅದೇ ಕಪ್ಪಲ್ಲಿ ನೋಡಿ, ಒಂದು ಕಪ್ಪಷ್ಟು ಬಾದಾಮಿ ತೊಗೊಂಡಿದ್ದೀನಿ. ನಾನು ಆವಾಗಲೇ ಅದನ್ನು ಮಿಸ್ ಮಾಡಿದ್ದೆ, ಅದರಿಂದ ಇಲ್ಲಿ ತೋರಿಸ್ತಾ ಇದ್ದೀನಿ. ಈಕ್ವಲಾಗಿ ಬಾದಾಮಿನ ತಗೊಂಡು ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಬಿಸಿ ತಣ್ಣಗಾಗೋವರೆಗೂ ಅದನ್ನು ಡ್ರೈ ಆಗೋದಕ್ಕೆ ಬಿಡಿ. ನಿಮ್ಗೆ ಇನ್ನೂ ಡ್ರೈ ಫ್ರೂಟ್ಸ್ ಯಾವುದಾದ್ರೂ ಇದ್ದರೆ ಅದನ್ನು ಇದಕ್ಕೆ ಸೇರಿಸಬಹುದು. ಬಟ್ ಆದಷ್ಟು ನಮಗೆ ಡ್ರ ಪುಡಿ ಮಾಡ್ಕೊಳ್ಳೋಕ್ಕೆ ಮತ್ತು ಸ್ಟೋರ್ ಮಾಡೋಕ್ಕೆ ಚ ಒಳ್ಳೆ ಇರುವಂತಹ ಡ್ರೈ ಫ್ರೂಟ್ಸನ್ನೇ ತಗೋಬೇಕಾಗುತ್ತೆ. ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ತಗೊಂಡು ಚೆನ್ನಾಗಿ ಪುಡಿ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ತಗೊಂಡು ಒಂಚೂರು ಗಂಟು ಏನು ಇಲ್ದಿರ ಪುಡಿ ಮಾಡ್ಕೋಬೇಕಾಗುತ್ತೆ. ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ಇದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಬಿಸಿ ಇರುತ್ತೆ, ಒಂದು ಸ್ವ ಅಗಲ ಇರುವಂಥ ಬೌಲಲ್ಲಿಗೆ ತಗೊಂಡು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಿ. ನೋಡಿ, ಇವಾಗ ನಾನು ಇದಕ್ಕೆ ಸ್ವಲ್ಪ ಬೆಲ್ಲನೂ ಸೇರಿಸ್ಕೊಳ್ತಾ ಇದ್ದೀವಿ. ನೀವಿದ್ರೆ ಇದನ್ನು ಕಲ್ಲು ಸಕ್ಕರೆನೂ ಸ್ವಲ್ಪ ಸೇರಿಸಿ, ತುಂಬ ಒಳ್ಳೆಯದು. ಕಲ್ಲು ಸಕ್ಕರೆ ಅಥವಾ ಬೆಲ್ಲ ಇನ್ನೂ ಸ್ವಲ್ಪ ಜಾಸ್ತಿನೇ ಸೇರಿಸಿ ಪುಡಿ ಮಾಡಿಟ್ಕೊಂಡ್ರೆ ನಮಗೆ ಮಾಡುವಾಗ ಸಕ್ಕರೆ ಸೇರಿಸೋ ಅವಶ್ಯಕತೆ ಇರೋದಿಲ್ಲ ಇದಕ್ಕೆ.
ನಾನು ಕಲ್ಲು ಸಕ್ಕರೆ ಮನೆಯಲ್ಲಿ ಖಾಲಿ ಆಗಿತ್ತು, ಅದರಿಂದ ಬೆಲ್ಲನ ಸೇರಿಸಿ ಪುಡಿ ಮಾಡಿಕೊಂಡೆ. ಇದನ್ನು ಇವಾಗ ಎಷ್ಟು ಸಿಂಪಲಾಗಿ ನೋಡಿ ಹಾಲು ಕಾಯಿಸ್ ಅದಕ್ಕೆ ಎಷ್ಟು ಪ್ರೋಟೀನ್ಸ್ ಇರುವಂಥ ಈ ಪೌಡರನ್ನು, ಈ ಕಡಲೆ ಬರುತ್ತಲ್ಲ ಅದು ಮತ್ತು ಫ್ಲಾಕ್ಸ್ ಸೀಡ್ಸ್ ಎಲ್ಲ ಮೂಳೆಗೆ ತುಂಬ ಸ್ಟ್ರೆಂತ್ ಕೊಡುತ್ತೆ. ಇದನ್ನು ಜಸ್ಟ್ ಈ ರೀತಿ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಕಿ ನೀವು ದೊಡ್ಡವರಿಂದ ಚಿಕ್ಕ ಮಕ್ಕಳಿಗೆ ಎಲ್ಲರೂ ಕುಡಿಬಹುದು. ತುಂಬ ಹೆಲ್ತ್ಗೆ ಒಳ್ಳೆಯದು. ಖಂಡಿತ ಟ್ರೈ ಮಾಡಿ, ಮನೆಯಲ್ಲಿ ನೀವು ಮಾಡಿ. ಆಚೆ ದುಡ್ಡು ಖರ್ಚು ಮಾಡೋದಕ್ಕಿಂತ ಈ ರೀತಿ ಸಿಂಪಲ್ಲಾಗಿ ಮಾಡಿಕೊಂಡು ಮನೆಯಲ್ಲಿ ಹೆಲ್ತಿಯಾಗಿ ಕುಡೀರಿ. ಮತ್ತು ನಾವೇ ಮನೆಯಲ್ಲಿ ಮಾಡೋದ್ರಿಂದ ಒಳ್ಳೆ ಹೈಜೀನ್ ಇರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ, ಮತ್ತು ನಾವೇ ಮಾಡಿದ್ದೀವಿ ಅನ್ನೋ ತೃಪ್ತಿನೂ ಇರುತ್ತೆ, ಅಷ್ಟೇ ಖುಷಿಯೂ ಇರುತ್ತೆ ನಾವು ಕುಡಿಯೋದಕ್ಕೆ. ಅಷ್ಟು ಟೇಸ್ಟಿಯಾಗಿ ಸಿಂಪಲ್ಲಾಗಿ ನೀವು ಒಂದು ದಿನ ಒನ್ ಹಾಫ್ ಆನ್ ಅವರ್ ಅಥವಾ ಒನ್ ಅವರ್ ಸ್ಪೆಂಡ್ ಮಾಡಿದ್ರೆ ಸಾಕು, ನಿಮ್ಗೆ ಈ ಪೌಡರ್ ರೆಡಿ ಆಗುತ್ತೆ. Thank you for watching this video. Bye friends.